ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀನಗತಿ, ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀನಗತಿ, ಹೋಳಿ ಹಿಡಿದು ನೀ ಬರುವಾಗ ಹಳ ಹೊಡಿತಿದ್ದಿ ನಿಂತು ಕಿಡಿಕ್ಯಾಗ. ಮನಸಾತ ನಿನ್ನ ಮ್ಯಾಲ, ಮನಸಾತ ನಿನ್ನ ಮ್ಯಾಲ, ನನ್ನ ಗೆಳತಿ. ಛೇ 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 ಛೇ, ಏನ್ ಕಾಲ ಬಂತ್ರಿ? ಕಲಿಯುಗದ ಚಕ್ರ ಹ್ಯಾಂಗ ತಿರುಗತೈತಿ, ಹ್ಯಾಂಗ ಜನ ಉಲ್ಟಾ ತಿರ್ಗಾಕತ್ತಾರಿ. ಎಲ್ಲಿ ನೋಡಿದರು ಬರೇ ಕೊಲೆ ದರುಡೆ ಸುಲಿಗೆ ಬರೇ ಇಂಥವೇ ನಡ್ದೈತ್ರಿ. ಅಂತರದಾಗ ಈಗಿನ ಕಾಲದಾಗ ಹೆಣ್ಮಕ್ಳು ಪಿಕ್ ಪಾಕೆಟ್ ಮಾಡೋದ ಕಲ್ತಾರ್ರಿ. ಮುದುಕ್ಯಾರಗಂತರ್ನು ಬಂಗಾರ ಆಸೆ ಭಾಳ ಹೆಚ್ಚಾಗೈತ್ರಿ. ಅವ್ರ ಗಾಡಿ ಮ್ಯಾಗ ಕೂತು ಮುಂದಿಂದ ಹೋತಾರ, ಈ ಹುಡುಗ್ಯಾರ ಹೋಗಿ ಕಟ್ ಮಾಡಿಬಿಡ್ತಾರ. ಆಳೆ ನೋಡ್ಕೊಂಡು ಲಾಬ್ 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 ಹೊಯ್ಕೊಂಡು ಸಾತ್ ಬಿಡ್ತಾವ. ಓಹೋ, ಇಲ್ಲಿ ಯಾವುದೋ ಒಂದು ಪೋರಿ ಕ್ಯಾನ್ ಹಿಡ್ಕೊಂಡು ಈ ಕಡೆನೇ ಬರಕತ್ತೈತಿ. ಬರ್ಲಿ ಬರ್ಲಿ ಬರ್ಲಿ, ನಾನು ಒಂದಿಟ್ಟು ಚೊಕ್ ಮಾಡ್ದಂಗನಾಯ್ತು, ಒಂದಿಟ್ಟು ಕೆಣಕದಂಗನಾಯ್ತು.
ಬಾಜು ಮನ್ಯಾಗ ಭಾರಿ ಐತಿ.
ಹತ್ತಿ ಬರ್ತಿದ್ದೆಲ್ಲ ಹುಡುಗ ಹತ್ತರ ಬಸ, ಬಂದಾಗ ಹೇಳ್ತಿದ್ದಿಯಲ್ಲ ನಮ್ಮೂರ್ ಕ್ರಸ.
ಇಲ್ಲವ ಇಲ್ಲಿ ಕಾಕ ತಿಂಡಿ.
ಹತ್ತಿ ಬರ್ತಿದ್ದೆಲ್ಲ ಹುಡುಗ ಹತ್ತರ ಬಸ, ಬಂದಾಗ ಹೇಳ್ತಿದ್ದಿಯಲ್ಲ ಶಿವಪುರ್ ಕ್ರಸ. ನಿನ್ನ ಮುಸುಡಿ ನೋಡಿ ನೆರಗಾಗಿ ನಿಂತೀನಿ, ಮನಸ್ಸಿಗಾತ ತ್ರಾಸ. ಕನಸ್ನಾಗ ಕಾಡಿ ಮಾಡಿದೆಲ್ಲ ಮೋಡಿ, ಮೀರಿದಿ ಮಂದ ಆಸ. ಓ, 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 ಓ,
ಕೈ ಬಳಿಯ ಅಳತಾವೆನ ನಿನ್ನ ಮನಸ್ಸು ಮರಗುವಂಗ, ಕೈ ಬಳಿಯ ಅಳತಾವೆನ ನಿನ್ನ ಮನಸ್ಸು ಮರಗುವಂಗ, ಉಡಿಯಕ್ಕೆ ಉಡಿಯಾಗ ನನ್ನ ಬಿಟ್ಟು ಹೋಗುವಾಗ ಕಾಲುಂಗರ ಕಡದಾವೇನ.
ನೀ ಪೊಲೀಸ ಲವ್ವರ, ನೀ ಪೊಲೀಸ ನಾನಿನ ಲವ್ವರ. ಆಗ್ಯಾರ ದೂರ, ಆಗ್ಯಾರ ದೂರ. ಮರದಂತ ಸರ್ದಾರ ನೀನೆ ನನ್ನ ಅಮೀರ, ಮನ್ಸುಗಂತ ರಾಜಕುಮಾರ, ಚಲುವ ಮನ್ಸುಗಂತ ರಾಜಕುಮಾರ. ಮರದಂತ ಸರ್ದಾರ ನನ್ನ ಹಮ್ಮಿರ ಮನ್ಸು ಕಂದ ರಾಜಕುಮಾರ, ಚಲುವ ಮನ್ಸು ಕಂದ ರಾಜಕುಮಾರ. ನೀ ಪೊಲೀಸ ನನ್ನ ಲವ್ವರ, ನೀ ಪೊಲೀಸ ನಿನ್ನ ಲವ್ವರ, ಆಗಿ ದೂರ ಆಗಿ ದೂರ ಆಗಿ ದೂರ.
सीटी वाजली गाडी सुटली, सीटी वाजली गाडी सुटली, अन पदर गेला वर. पोरी जर धपून दांडा तर, पोरी जर धपून दांडा तर, धपून दांडा तर, पोरी जर धपून दांडा तर.
ಪಪ್ಪಿದೆ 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 ಪಾರುಲ, ಏ ಪಪ್ಪಿದೆ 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 ಪಾರುಲ, ಯಾ ಪ್ರೇಮ ಬೇಡಿಲ್ಲ, ಯಾ ಪ್ರೇಮ ಬೇಡಿಲ್ಲ, ಯಾ ಪ್ರೇಮ ಬೇಡಿಲ್ಲ, ಯಾ ಪ್ರೇಮ ಬೇಡಿಲ್ಲ.
जाग जाग सारा गाव तांबड फुटाया लागलं, जाग झालंय सारा गाव तांबड फुटाया लागलं. तुझं घागर नळाला लाव पाले सुटाया लागलं, तुझं घागर नळाला लाव पाले सुटाया लागलं.
कामावर जायला उशीर जायला, कामावर जायला उशीर जायला, बघते पोलीसवाला कवट मध्ये, बघते पोलीसवाला, बघते पोलीसवाला कवट मध्ये, बघते पोलीसवाला.
ಏನ್ ಮಾಲ ಏನ್ ಮಾಲ ಇದು ತುದಲಿ ಮಾಲ, ಹೇ ತುದಲಿ ಮಾಲ ಹುಡುಗರಿಗೆ ತಂದಾಳ ಗೋಳ. ಸಣ್ಣ ಕದ ಸಣ್ಣ ಕದ ಶಿವಪುರ ಹುಡುಗನ ಜೋಡಿ ಎಬಸಾಳ ತೋಳ. ಸಣ್ಣ ಕದ ಸಣ್ಣ ಕದ ಶಿವಪುರ ಹುಡುಗನ ಜೋಡಿ ಎಬಸಾಳ ತೋಳ.
ಚಲುವಿನ ಅಂತ ನನ್ನ ರೂಪ ಮೆಚ್ಚಿದ, ಗುಣವಂತಿ ಅಂತ ಮೈ ತುಂಬ ಒಪ್ಪಿದ, ಮದುವ್ಯಾಗ ಬಂದವ ದೂರಾಕ ಮಾಡಿದ, ದೂರಾಕ ಮಾಡಿದ, ಮದುವ್ಯಾಗ ಬಂದವ ದೂರಾಕ ಯಾಕ ಮಾಡಿದ, ದೂರ ಯಾಕ ಮಾಡಿದ.
ಸಾವ್ಕಾರ್ತಿ
ಹಾ
ತಾಯಮ್ಮರ ಬಾರಾಗದ ಮೂಳರ ಖಟ್ ಖಡಾದ ಖರೆ ಏನ್ ಮಾಡ್ತಿ?
ಏಯ್ ಬಾರ ಆಗಿಲ್ಲ, ದೀಡ್ ಆಗ್ಯದ.
ಆಗ್ಯದ.
ಹಾ ಆಗ್ಯದ.
ಏ ಪೋರಿ ಜರಾ ठहरो, ಈ can May high ಕ್ಯಾ ದೇಖೆಂಗೆ.
ಹಾ ಅಯ್ಯ ಮಂಗ್ಯನ ಮಾರಿ ಪೊಲೀಸ ಅಲ್ಲ, ಹೆಣ್ಮಕ್ಳು ಮ್ಯಾಲ ಎಷ್ಟು ಸಂಶಯ ಮಾಡ್ತಲ್ಲ. ಅಲ್ಲ, ಹೆಣ್ಮಕ್ಳು ಕ್ಯಾನ್ ಹಿಡ್ಕೊಂಡು ಹೊಂಟ್ರ ನಿನಗೇನಂತ ದೊಡ್ಡ ಬ್ಯಾನಿ ಬಂತಂತೀನಿ.
ಏ ಬ್ಯಾಲಿ ಅಲ್ಲ ಹುಡುಗಿ, ಈಗಿನ ಕಾಲದಾಗ ಹೆಣ್ಮಕ್ಳಿಗೆ ಪಿಕ್ ಪಾಕೆಟ್ ಮಾಡೋದ್ ಕಲಸಲ್ಕತ್ತಾರ.
ಯಾರವ್ರ?
ಪೊಲೀಸರು ಹಿಡಿದಿಲ್ಲ ಅಂತ ಹೇಳಿ ಕ್ಯಾನಿನಾಗ ಸರಿ ತುಂಬಿ ಕಳಸಲ್ಕತ್ತಾರ.
ಹಾ
ಅಂತರ್ದಾಗ ಪೊಲೀಸರಿಗೆ ಕಣ್ಣ ಖಾರನ ಒಗಿಲಿಕತ್ತಾರ.
ಕಣ್ಣಾಗ ಎಲ್ಲ ಕಡೆಗೆ ಹೋಗಿತ್ತಾರ ಅವ್ರು ಬಿಟ್ರ
ಎಲ್ಲ ಕಡೆ ಬೇಡ, ಏನಿತ್ತು ಹೆಡ್ಲೈಟ್ ಗಿಟ್ಟೆ ಬೀಳ್ತಾವ. ನೀವು ಗಪ್ರೋ ನಾ ಲಬ್ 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 ಹೊಯ್ಕೋತೀನಿ ನೋಡು.
ಯಾಕ?
ಹಾ ಈಗಿನ ನನಗೆ ಹೆಣ್ಮಕ್ಳಂದ್ರ ಭಾರಿ ಡೌಟ.
ಆ ಅಲ್ರಿ, ಇವ ಎಂತ ಪೊಲೀಸ್ ಅಂತೀನಿ. ಅಲ್ಲ, ಗಂಡ ಮಕ್ಳಿಗೆ ಬಿಟ್ಟು ಬರೀ ಹೆಣ್ಮಕ್ಳಿಗೆ ಹಿಡಿಯಾಕ ಬರ್ತಾನಲ್ಲ ಇವ ಅಂತೀನಿ. ಹೆಣ್ಮಕ್ಳು ಬಾಳ ರುಚಿ ಹತ್ತದ ನಿನಗ ರೀ ಪೊಲೀಸ್ ಸಾಹೇಬ್ರ?
ಹೌದು ಮತ್ತ.
ನಿಮಗ ನನ್ನ ಮ್ಯಾಲ ಅಷ್ಟು ಸಂಶಯ ಇದ್ರ ಒಂದ್ ಸಲ ಚೆಕ್ ಮಾಡ್ಬಿಡ್ರಲ್ಲ.
ಏ ಬ್ಯಾರೆ ವಿಚಾರನ ಬ್ಯಾಡ, ಚೆಕ್ ಮಾಡಿಬಿಡ್ತೀನಿ, ಓಪನ್ ಮಾಡಿಬಿಡಿ ನಿಂದು.
ಏನದು ಓಪನ್ ಮಾಡೋದು?
ಮತ್ತೇನ್ ಮಾಡ್ತಾರ ನಿನ್ನ ಕ್ಯಾನಿನ ಬೂಚ?
ಓ ಹಿಂಗ, ನಾ ಬ್ಯಾರೆ ತಿಳ್ಕೊಂಡಿದ್ದೆ.
ನೀ ತಿಳ್ಕೊಂಡೆ ಇಲ್ಲಿಗೆ ಬಂದಿದ, ನನ್ನ ನೀರ್ ಹತ್ತೆ ಬಂದಿದ್ದೀನಿ.
ನಿನ್ನ ನೀರ ಈಗ ಗೊತ್ತಾಗ್ತಾವ ಎಷ್ಟ್ ಅದಾವು ಅಂತ. ಹಡ್ದಿನಪ್ಪ, ಎರಡ್ ಮಕ್ಳು ಅದಾವು.
ಏನ್ ತಿಸ್ಕೋ.
ಅಲ್ರಿ, ಓಪನ್ ಮಾಡ್ತೀನಿ ಮತ್ತ ಒಳಗ ನೋಡ್ರಲ್ಲ ಹಣಿಕೆ ಹಾಕಿ ನೀರ್ ಎಷ್ಟ್ ಅದಾವು ಅಂತ.
ಸೀದಾ ಸೀದಾ ಬಸ್ಸಿಗೆ ಬರ್ಬೇಕು, ಆಟೋ ರಿಕ್ಷಾ ನೋವು ಎಷ್ಟಿಗೆ ಅಲ್ಲ ಅಂತೂ ಬಹಳ ಕರೆಕ್ಟ್ ಮಾತಾಡ್ತಿ ಬಿಡು ಹುಡುಗಿ.
ಹ್ಮ್ ಮತ್ತ ನೀರ ಸಾಹೇಬ್ರ, ನೀರ್ ಒಂದ್ಸಲ
ನೀರೇ ಅದಾವ.
ಬರ್ತೀರೇನ್ರಿ ಕುಟ್ಟಾಕ?
ಹಾಕ್. ಏ ನಮಗ ಹೆಂಗ್ ಕುಟ್ಟಾಕ್ ಬರ್ತದ ಮರ?
ಏ ಕುಟ್ ಕುಟ್ಟಾಕ ಬ್ಯಾಡ್ರಿ, ತೆಗೆದು ಬ್ಯಾರೆ ಅದಿಲ್ಲಿ. ಹಾ ಏ ಗೌಡ್ತಿ,
ನೀರ ಬಾಳ್ ತಣ್ಣಗದಾವು ನೋಡ್ರಲ್ಲ.
ಏ ಇಂಥ ನೀರ
ಹಾ ಹಾ ಎದ್ರ ಮಲಮ್ಮ.
ಮಲಾಮ್ ಐತೇನ್ರಿ?
ಏ ಇದು ನಡಬರ್ಕ ಡಾವ್ ಹಾಕಲ್ಕತ್ತೇವ, ಇದು ದಂಡಿಗಿಲ್ಲ ಇದನ್ನು ಇಲ್ಲ.
ಹಾ
ಏ ಗೌಡ್ತಿ, ನನ್ನ ಮಗ್ಗಲಕ್ಕೆ ಬಂದು ಮಾತಾಡ್ದಪ್ಪ ಅಂದ್ರೆ ನಮಗೊಂಥರ ತಂಡಿ ಉರಿ ಕಮ್ಮಾತವ.
ಹಾ ಆ ನೀರೇ ಕುಡೀರಿ ಸಾಹೇಬ್ರ, ಎಲ್ಲ ಬೆಚ್ಚ ಕಾವಾಗೆಲ್ಲ ತಣ್ಣಗಾಗ್ಬಿಡ್ತೈತಿ.
ಒಳಗ್ ಒಳಗ್ ಫ್ರೀಜ್ ಇಟ್ಟಿರಿ ಏನ್ರಿ?
ನೋಡ್ರಿ ನೋಡ್ರಿ ಹಣಿಕ್ ಹಾಕಿ.
ಅಬ್ಬಾ, ನೀರಂತೂ ಭಾಳ ತಣ್ಣಗದ ಹುಡುಗಿ.
ಹಾ
ಇಂಥ ನೀರು ಯಾರ ನಳದಿಂದ ತಂದಿ? ಅವ್ವ ಕನ್ನಡಕಲ್ಲಿ ಕಾಕ ಹೊತ್ಕೋರ ಅವ್ರಿಗೆ ಹೊತ್ಕೋ.
ಆ ಹಾ ಹೇಳಕತ್ತಾನ ನೋಡವ. ಯಾವ್ದಾಯ್ತು? ಹಾ ಅಲ್ಲಿದೆ.
ಲಾಳಸಂಗಿ ಕೆರೆ ನೋಡಿಲ್ಲ ಇಲ್ಲ,
ಹಾ ಅಲ್ಲೇ ತುಂಬ್ಕೊಂಡು ಬಂದಿ ನಾವು ಮರ ನೋಡಿ.
ರಗಡ್ ಐತ್ ಬಿಡಪ್ಪ.
ಹ್ಮ್
ಈಗ ಮುಚ್ಚಿದಕ. ಏ ಮುಚ್ಚಬೇಡ ಇನ್ನ ಇದೆ.
ಎಲ್ಲಾರು ಹೋಗಿ ಅಲ್ಲೇ ತೊಳ್ಕೊತಾರ ಮುಂಜಾನೆ ಎದ್ದು, ಅಲ್ಲಿವೇ ತುಂಬ್ಕೊಂಡು ಬಂದಿನ.
ಹಾ ಏ ಹುಡುಗಿ, ತಂದ್ರ ತರಲಕ ಇಂಥ ನೀರು ಯಾರ ನಳದಿಂದ ತಂದಿದ್ ಹೇಳು.
ಹಾ ಅಯ್ಯೋ ಆಗ್ಲೇ ಹೇಳ್ದ್ನಲ್ರಿ, ಆ ನಮ್ ಗೋರಿ ಸಾಬ್ ಅದಾನಲ್ಲ, ಅವ್ರ ನಾಳ್ದಿಂದ ತಂದೀನಿ.
ಹಾ ಏ ತಂದ್ರ ತರಲಕ ನಾ ಹಾಕಾವ ನೋಡ.
ಏಯ್ ಏನದು ಹಾಕೋದು?
ಅದೇ ನಿನ್ನ ಕ್ಯಾನಿನ ಬೂಚ.
ಯಾಕ್ರಿ ಪೊಲೀಸ್ ಸಾಹೇಬ್ರ, ನಾನು ಬಾಳ ಹೊತ್ತಾಯ್ತು ನೋಡಾಕತ್ತೀನಿ. ಅಲ್ಲ, ಒಂದು ಒಂಟಿ ಹೆಣ್ಣು ಸಿಕ್ಕೈತಿ ಅಂತ ಹೇಳಿ ಹಂಗ ಸಿಕ್ ಸಿಕ್ಕಂಗ ಬಾಯಿ ಬಂದಂಗ ಮಾತಾಡಕತ್ತೀರಲ್ಲ. ಅಲ್ಲ, ನೀವೇನ್ ಇಲ್ಲಿ ಡ್ಯೂಟಿ ಮಾಡಕ್ ಬಂದಿರೋ ಇಲ್ಲ ಹುಡುಗರ್ನ ಲೈನ್ ಹೊಡ್ಯಾಕ್ ಬಂದಿರೋ?
ಏ ಏ ಹುಡುಗಿ, ಮುದ್ದಮ್ ಇದೆ ಹುಡುಗಿ ಡ್ಯೂಟಿ ಹಾಕೊಂಡಿನ.
ಹಾ
ಯಾಕಂದ್ರ ನಿನ್ನಂತ ಹುಡುಗಿ ಕೆಣಕನಗುನಾಯ್ತು, ಇದೇ ಓಣ್ಯಾಗ ಡ್ಯೂಟಿ ಮಾಡ್ದಂಗುನಾಯ್ತು. ಮತ್ತ ನಿಂದೇನಾರ ನನ್ನ ಮ್ಯಾಲ ಐತೇನು ಮತ್ತ?
ಏನಂದೆ? ಏ ಏನಂದೆ? ನಂದೇನ್ ಇರ್ತೈತಿ ನಿನ್ನ ಮ್ಯಾಲ?
ಹ್ಞೂ ಅದೇಲೆ ನಿನ್ನ ಮನಸ್ಸು ನನ್ನ ಮ್ಯಾಲ ಐತೇನು ಅಂದ.
ಎಲ್ಲ ಇವ್ರ ಬಾಯಾಗ ಮಣ್ಣು ಹಾಕ್ಲಿ. ಅಲ್ಲ, ಈ ಪೊಲೀಸ್ ಹಗ್ರಕ್ಕ ನನ್ನ ಬುಡಕ್ಕ ಕೈ ಹಾಕದ್ನಲ್ಲ ಅಂತೀನಿ. ಇರ್ಲಿ ಇರ್ಲಿ. ಏ ಪೊಲೀಸ್, ನಿನಗ್ ಸ್ವಲ್ಪ ನಿನಗ್ ಸ್ವಲ್ಪ ಮಾನ ಮರ್ಯಾದಿ ನಾಚಿಕೆ ಅನ್ನೋದು ಐತೇನು?
ನೈಂಟಿ.
ಅಲ್ಲ, ದಾರ್ಯಾಗ ಬರೋ ಹೆಣ್ಮಕ್ಳು ನೋಡಿ ಕಿಸಿ ಕಿಸಿ ಅಂತ ಹಲ್ ಕಿಸದು ಮದ್ವೆ ಆಗ್ತೀರಿ ಅಂತ ಕೇಳಾಕತ್ತಿಯಲ್ಲ, ಯಾಕ ಏನಂತೈತಿ ನಿನ್ನ ಜೀವ? ಅಲ್ಲ, ಗೌರ್ಮೆಂಟ್ ಸರ್ವೆಂಟ್ ಆಗಿ ಈ ರೀತಿ ಲುಚ್ಚಾ ಕೆಲ್ಸಕ್ಕೆ ಕೈ ಹಾಕಕತ್ತಿಯಲ್ಲ, ಏನ್ ಹೇಳ್ಬೇಕು ನಿನಗ್? ಸರಿ ದಾರಿ ಬಿಡ್ರ ಹೋಗ್ತೀನಿ.
ಏ ಟೇರೋ ಟೇರೋ ಟೇರ್ಗೋ. ಏ ಲಡ್ಕಿ, ನೀ ಹಂಗ ಹೋಗ್ಬೇಡ.
ಹಾ
ನನಗ ಲವ್ ಹೆಂಗ ಮಾಡೋದು ನನಗ ಗೊತ್ತಿಲ್ಲ.
ಹಾ
ನೀ ಒಂದಿಟ್ಟು ಹೇಳು ಕೂಡ ನನ್ನ ಚಿನ್ನ.
ಆಯ್ತು. ಅಲ್ಲ, ಈಗ ಲವ್ ಹೆಂಗ್ ಮಾಡ್ಬೇಕು ಹೇಳ್ಕೊಡು ಅಂತ ಹೇಳಾಕತ್ತಿದಿ. ನಾಳೆಗೆ ಮದ್ವೆ ಆದ್ಮೇಲೆ ಅದನ್ನು ಹೆಂಗ್ ಮಾಡ್ಬೇಕು ಅಂತ ನನ್ನ ಕೇಳಿದ್ರೆ ನೀನು ಹೋಗ್ತಾರೇನ?
ಏ ಇಲ್ಲಿ ಕೇಳ, ಇಲ್ಲಿ ಕೇಳ, ಕೇಳು ಜರಾ ಕೇಳು.
ಹೇಳ, ನಂದಿನ್ನ ಮುಗುದಿಲ್ಲ.
ರೋಡ್ಗಿ ಕ್ಯಾಡ್ಗಿ ಮಿರಿಗಿ ಲಾಸಂಗಿ ಗೋಳ್ಸಾರ ನಟ್ಟ ನಡಬರ್ಕ ನಾನು ನೂರ ಕೋಚಿಂಗ್ ಇಲ್ಲೇ ಬರಬೇಕು, ತಿಳಿತಕ್ಯಾ?
ಹಾ ಹಾ ಎದಕ್ಕ ಕೋಚಿಂಗ್ ಯಾರ್ದು ನಿಂತೈತಿ ನಿಂದ ಕೇಳ್ತೇನಿ.
ಹಾ
ಅಲ್ಲ, ನೀನು ನನ್ನ ಅಂತಕ್ ಬರ್ಬೇಡ, ಒಂದ್ ಕೆಲ್ಸ ಮಾಡು.
ಹಾ
ಆ ಸೌದತ್ತಿ ಎಲ್ಲಮ್ಮನ್ ಗುಡಿಯಾಗ ಇರ್ತಾರಲ್ಲ, ಅದೇ ಜೋಗಪ್ಪಗಳು, ಎಲ್ಲಿ ಕಾಣ್ ಎಲ್ಲಿ ಕಾಣೆ ಎಲ್ಲಮ್ಮ ತಾಯಿ, ಎಲ್ಲಿ ಕಾಣೆ ಎಲ್ಲಿ ಕಾಣೆ ಎಲ್ಲಿ ಕಾಣೆ ಎಲ್ಲಮ್ಮ ತಾಯಿ, ಎಲ್ಲಿ ಕಾಣೆ ಎಲ್ಲಿ ಕಾಣೆ
ಹಾ ಹಾ
ಅವರು ಅಯ್ಯ ಅಕ್ಕ ಪಿಸ್ಸ ಅಂತಾರಲ್ಲ, ಅವ್ರ ಹತ್ರ ಹೋಗಿ ಕೇಳಿ ಹೆಂಗ ಮಾಡ್ಬೇಕು, ಅವ್ರಿಗೆ ಪ್ರಾಕ್ಟೀಸ್ ಆಗಿರ್ತೈತಿ.
ಏ ಏ ಈ ಹುಡುಗಿ ಬಾಳ ಕಡುಕದಳಪ್ಪ. ಹಾಕಿದ್ರ ಕೈ ಇದಕ್ಕೆ ಹಾಕಬೇಕು. ಯಾಕೋ ನಮ್ಮ ಕಡೆಗಳ ನಾನು ಎಷ್ಟು ದಿನ ಡ್ಯೂಟಿ ಮಾಡಿದಕ್ಕ ಸಾರ್ಥಕ ಆಯ್ತು. ಏ ಹುಡುಗಿ, ನನಗ ಲವ್ ಮಾಡೋದು ಹೇಳ್ಕೊಡ್ಬೇಡ.
ಹಾ ಹಾ
ನಿನ್ನ ಹೆಸರ ಏನು ಹೇಳ್ಬಿಡು ನವನ.
ಅಯ್ಯೋ, ಈ ಹೆಸರು ಕಾಣೋದಿಲ್ರಿ ನನಗ. ಹೋಲ್ ಬಿಡ್ರಿ, ಏನ್ ಕೇಳಾಕತ್ತಾನ ಬರೀ ಹೆಸರೆಲ್ಲ ಹೇಳಿ ಹೋದ್ರಾತು. ರೀ ಪೊಲೀಸ್ ಸಾಹೇಬ್ರ, ನನ್ನ ಹೆಸರು ಚೆನ್ನಂಗಿ ಅಂತ.
ಹಾ ಚೆನ್ನಾಗಡ್ಡಿ
ಚವಳಿಕಾಯಿ ಮಾರವ್ನ
ಇಲ್ಲ, ನನ್ನ ಕಿವಿನೇ ಇಲ್ಲ. ಮೊನ್ನೆ ಪೊಲೀಸ್ ರಪ್ಪ ಹೊಡೆದನ.
ಅಲ್ಲ, ಮತ್ ಈಗ ಚೆನ್ನಾಗಿ ಅನ್ಕೊಳ್ಳೆ ಮತ್ತ ಕಮಂಗಿ ಕೊಡಂಗಿ ಅನ್ಬಾರ್ದ.
ಚ ಏ ನೀ ನನ್ನ ಅರಗಡಿದ್ದೀವಿ, ನೀ ಸೀದಾ ಪೂಚ
ಚೆನ್ನಂಗಿ ಚೆನ್ನಂಗಿ ಚೆನ್ನಂಗಿ.
ಚಂದ. ವಾಹ್, ಏನ್ ಹೆಸರ್ರಿ?
ನಿನಗ್ ಹೇಳಕ್ ಬರ್ಲಿಲ್ಲ ಅಂದ್ರ ಹಂಗ ಶಾರ್ಟ್ ಮಾಡ್ಕೋ, ಚೆನ್ನಿ ಚೆನ್ನಿ ಅಂದ್ರ ಸಾಕು.
ಏ ಪೂರಾ ದಂಡಿಗೆ ಹಚ್ಚಿಬಿಟ್ಟಳಪ್ಪ ಆಕಿ. ನಿನ್ನ ಹೆಸರು ಚೆನ್ನಾಗಿ, ವಾಹ್, ಚಿನ್ನದಂತ ಹೆಸರು ನೋಡ ಚೆನ್ನಾಗಿ.
ಹಾ ಹ್ಮ್ ಹಾ
ನಿನ್ನ ಹೆಸರ ಹೇಳ್ದಿ, ನಿಮ್ಮ ಅಪ್ಪನ ಹೆಸರು ಒಂದಿಟ್ಟು ಹೇಳ್ಬಿಡ.
ಅವಂದು ಬೇಕಾಯ್ತಾ ನಿನಗ?
ಹ್ಮ್
ನಮ್ಮ ಅಪ್ಪನ ಹೆಸರ ಕಿತಾಪತಿ.
ಆ ಕೆತ್ತ ಬಜಿ ಕಿತ್ತಾಪತಿ ನನ್ನ ಮಗ ನಮ್ಮ ಮನೆ ಸೆಕ್ಯೂರಿಟಿ ಕೆಲಸದ ಆಳದನಲ್ಲ ಅವ.
ಅಂದ್ರ ನೀನು ಗೌಡ್ರ ಮಗನ?
ಹೌದು, ಮತ್ತ ನೀ ಸಣ್ಣಕ್ಕಿದ್ದಕ್ಕರ ನಿನಗೆ ಹೊತ್ಕೊಂಡು ಗಲ್ಲಕ್ಕೆ ಮುತ್ತು ಕೊಡ್ತಿದ್ದ.
ಏ ಪೊಲೀಸ್ ಅಲ್ಲ, ಸ್ವಲ್ಪ ನಾಚಿಕೆ ಬರ್ತೈತಿಲ್ಲ, ಹಿಂದಿಂದೆಲ್ಲ ಈಗ ನೆನಪು ತೆಗ್ಯಾಕತ್ತಿರಲ್ಲ, ಏನೇನೋ ಮಾತಾಡ್ತೀರಪ್ಪ ನೀವು ಹೋರ ಕಡೆ.
ಹಂಗ ಮಾಡ್ಬೇಡ.
ಅಲ್ಲ, ಇಷ್ಟು ದಿನ ಎಲ್ಲಿ ಹೋಗಿದ್ರಿ ನೀವು?
ಏ ಅದು ಕತಿನೇ ಬೇರೆ ಐತಿ ಬಿಡಲ್ಲ.
ಯಾಕ?
ನಾನು ನಚ್ಚ ನೀಲೆ ಶೇಖರೆ ಸಚಿನ ಎಲ್ಲಾರು ಕೂಡಿ ಬೆಂಗಳೂರಿಗೆ ಸಾಲಿ ಕಲಿಕ್ ಹೋಗಿದ್ದೇವಪ್ಪ.
ಹಾ
ಅಲ್ಲಿ ಸಾಲಿ ಕಲಿಬೇಕಂತ ಹೋಗಿದ್ದೇವೆ. ಮುಂಜಾನೆ ನಾ ಯೂನಿಫಾರ್ಮ್ ಹಾಕೊಂಡು ಸಾಲಿಗೆ ಹೋಗ್ಬೇಕಂದ್ರ ಅವ್ರ ಏನತ್ರ ಗೊತ್ತನು?
ಏನು ಕೈ ಕಟ್ಕೊಂಡು ಕುಂದ್ರತ್ತೀರೇನು?
ಲೇ ಕೇ ನಾ ನಾ ಪೂಸ್ತೀನಿ, ನೀ ಗೀಚಾಕತ್ತಿ ಸುಮ್ಮ ಬರ್ಕೊಂಡ್ರು. ಏ ಸಾಲಿಗೆ ಹೋಗಿ ಏನ್ ಮಾಡ್ತಲೆ, ಹುಡುಗಿಯರ ಲೈನ್ ಹೊಡ್ಯಕ್ ಹೋಗೋ ನಡಿವೇನವ.
ಹಾ
ಮತ್ತೊಬ್ಬ ಏನನವ, ಹುಡುಗಿಯರ ಲೈನ್ ಕೊಡಿತು ಪಿಕ್ಚರ್ಗೆ ಹೋಗಮ್ಮನವ.
ಮತ್ತೊಬ್ಬವ?
ಹಿಂಗಂದು ನಮ್ಮ ಅಪ್ಪಗ ಟಪಾಲ್ ಮ್ಯಾಲ್ ಟಪಾಲ್, ಟಪಾಲ್ ಮ್ಯಾಲ್ ಟಪಾಲ್. ಆ ಪೀಸ್ ತುಂಬದೈತಿ, ಈ ಪೀಸ್ ತುಂಬದೈತಿ, ಆ ಪೀಸ್ ತುಂಬದೈತಿ, ಈ ಪೀಸ್ ತುಂಬದೈತಿ ಹೇಳಿ
ಹಾ ಹಿಂಗಾಗಿದಿ.
ತಿಂಗಳದಾಗ ಮೂರ್ ನಾಲ್ಕು ಸಾವಿರ ರೂಪಾಯಿ ರೊಕ್ಕ ತರಿಸಿ
ಹಾ
ಗುಟ್ಕಾ ಸಿಗರೇಟ್ ಗಾಂಜಾ ಸೂಪರ್ ತಿಂದು ವರ್ಷನಾಗ ಎರಡೆರಡು ಸಲ ಫೇಲ್ ಆಗಿ ನೋಡ,
ಹಾ ಅಂತೂ ಅಡ್ಡಿ ಇಲ್ಲ, ಬಾ ಚಲೋ ಕೆಲ್ಸಾನೇ ಮಾಡಿದಿ. ಅದಿರ್ಲಿ, ಈ ಪೊಲೀಸ್ ನೌಕರಿ ಹೆಂಗ್ ಬಂತ್ ನಿನಗ?
ಬಿಡಂಗ್ ಕಾಣಿಸಲ್ಲಪ್ಪ ಆಕಿ.
ಬಿಡಲ್ ನಾ ನಿನಗ. ಒಮ್ಮೆ ಎಳ್ಕೊಂಡ್.
ಇದ್ರು ಹೇಳ್ತೀರಿ ಕೇಳ.
ಹಾ
ನಾನು ನಮ್ಮ ದೋಸ್ತ ಬೆಂಗಳೂರಿಗೆ ಕಬ್ಬಿನ ಪಾರ್ಕ್ ನೋಡಕ್ ಹೋಗಿದ್ದೇವೆ.
ಹಾ ಕಬ್ಬಿಂದು
ಅಲ್ಲಿ ಕಬ್ಬಿನ ಪಾರ್ಕ್ ಟುಬನ ಕಟಾವ್ ಹಾಕ್ತಾರ ನೋಡಲ್ಲಿ ಮಕ್ಕಳಕ.
ಕಬ್ಬನ್ ಪಾರ್ಕ್ ಅನ್ನೆ.
ನಾ ಏ ಕಬ್ಬಿನ ಪಾರ್ಕ್ ನನ್ನ ಬುಲ್ಬುಲ್ಲ.
ಕಬ್ಬಿನ ಪಾರ್ಕ್ ಅಲ್ಲಿ ಒಳಗೆ ಏನ್ ಕುಚ್ಚು ಕುಚ್ಚು ಮಾಡಿದ್ರಲ್ಲ.
ಹಾ ಇಲ್ಲ ಇಲ್ಲ ಇಲ್ಲ, ಹೊಕ್ಕಾಕ ಹೊಕ್ಕಾಕ ಹೊಕ್ಕಕ್ಕ ಹೊಕ್ಕ ಹೊಕ್ಕಾಕ ಹೊಕ್ಕಾಕ ಹೊಕ್ಕಕ್ಕ ಹೊಕ್ಕ ಹೊಕ್ಕಾಕ ಹೊಕ್ಕಾಕ ಹೊಕ್ಕ.
ಹಾ
ತಿಳಿತಿಕಾ?
ಹಾ
ಅಪ್ಪ ಇದು ಎಮ್ ಎಸ್ ತೆರದು, ಇದು ನಮ್ಮ ಅಟ್ಟ ಬಿಸಿಗೆ ಹಂಗ ಸಟ್ಟ ಆಗ್ತದ ಇದು.
ಹೇಳ.
ಅಲ್ಲಿ ಪೊಲೀಸ್ ಬರ್ತಿ ನಡ್ದಿತ್ತು.
ಹಾ
ಹಂಗೆ ನಮ್ಮ ದೋಸ್ತ ಏನಂದ, ದೋಸ್ತ ನಿನ್ನ ಹಣಿ ಬರೋದಾಗ ಆತಂತಕ್ಕೆ ದಡ್ಕೊಂಡು ದುಡುಕ್ ಬಿಟ್ಟ, ಸಡನ್ಲಿ ಬರ್ತೀಯ ಬಿಡ್ಬೇಕ. ಹಂಗೆ ಒಂದು ತಿಂಗಳದ ಟ್ರೈನಿಂಗ್ ತಗೊಂಡು ಮುಂದೆ ಎಲ್ಲರೂ ಡ್ಯೂಟಿ ಮಾಡ್ಬೇಕಂದ್ರ ಆ ಮಂಗೆ ನನ್ನ ಮಕ್ಕಳು ಡಿಪಾರ್ಟ್ಮೆಂಟ್ದವ್ರು ನಮ್ಮ ಓಣಿಗೆ ಡ್ಯೂಟಿ ಹಾಕ್ಬಿಡ್ಬೇಕ.
ಹಾ ಅಲ್ಲ
ಇಲ್ಲಿ ಕೇ ನಾ ಇನ್ನ ಎಟ್ಟುತ್ತದ ಅರ್ಧ ಆಗ್ಯದ ಈಗ ಅರ್ಧ.
ಹಾ ಉದ್ದದ ಶಾರ್ಟ್ ಮಾಡ್ಯಾಳ.
ಆ ನಮ್ಮ ಅಪ್ಪ ಗೊತ್ತಿಲ್ಲ, ಆ ಮಳದ ಮಗ ರೊಕ್ಕ ಕಳಿಸಿ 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 ಕೈ ಸವದವನು.
ಹಾ ಏನು? ಹಾ
ಒಂದು ನೂರು ರೂಪಾಯಿ ನೋಟ್ ಇತ್ತಂದ್ರ ಈ ಕಡೆದಿಂದ ಈ ಕಡೆ, ಈ ಕಡೆದಿಂದ ಈ ಕಡೆ ನೋಡ್ತಾನವ.
ಹೊಳ್ಳಿಸಿ ಹೊಳ್ಳಿಸಿ. ಹಾ ಅದನ್ನ ಯಾರು ಹೇಳ್ಬೇಕು?
ಎಟ್ ಎಟ್
ನಿಮ್ಮ ಅಪ್ಪ ಹೇಳ್ತಾನೆ ನನ್ ಬಂದು.
ಅಲ್ಲಿ ಇಲ್ಲಿ ಇರ್ತಿಲ್ಲ.
ಅಲ್ಲ ಅಂತೂ ಅಡ್ಡಿ ಇಲ್ಲ, ನಿಮ್ಮ ಅಪ್ಪಗ ಟೊಪ್ಪಿ ಹಾಕಿದಿ ಅನ್ಬೇಕ. ನೀ ಏನೋ ಪೊಲೀಸ್ ಆಗಿ ಬಂದಿದಿ, ಅಕಸ್ಮಾತ್ ನಿಮ್ಮ ಅಪ್ಪಗ್ ಗೊತ್ತಾಗಿ ಅವನ ಇಲ್ಲಿಗೆ ಬಂದ್ರೆ ಏನ್ ಮಾಡ್ತಿ?
ಏ ಆ ಮಗ ನನ್ನ ಡ್ರೆಸ್ ನೋಡಿದ್ರ ಏನ್ ಪೋದ್ದಾರ ಆಗ್ಯಾನೋ ಏನ್ ಹವಾಲ್ದಾರ ಆಗ್ಯಾನೋ ಅತನ.
ಹಾ
ನಾ ಇನ್ನು ನಡಿತೀನಿ, ಮತ್ತ ಯಾವಾಗ ನಮ್ಮ ದರ್ಶನ?
ಯಾವ ದರ್ಶನ ಮಾರಾಯ?
ಅದೇಲೆ ನಮ್ಮ ದೇವರ ದರ್ಶನ.
ದೇವ ದರ್ಶನ ನಾ ಯಾಕೆ ತೋರಿಸ್ಲಿ? ನೀನ ಹೋಗಿ ನೋಡ್ಕೊಂಡ್ ನಾ ಹೋಗ್ತೀನಿ.
ಹಂಗಂದ್ರೆ ಬೇಡ, ನನ್ನ ಬುಲ್ಬುಲ್ಲ ನನ್ನ ಕ್ರೋಸರ್ ಇರ್ತೈತಿ, ನಡುವಿನ ಸೀಟ್ನ ಹಾಕೊಂಡು ಹೊಕ್ಕಾಕ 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 ಹೊಕ್ಕಾಕ.
ಅಲ್ಲ ನೀ ಗಾಡಿ ನಡ್ಸೋದ ಬಿಟ್ಟು ಬರೀ ನಡುವಿನ ಸೀಟ್ನಾಗ ಅದೊಂದೇ ಮಾಡಿದ್ ಕಾಣಿಸ್ತದ.
ಏ ನನ್ನ ಸಾಪ ಮಾಡೋದ ಸಾಪ.
ಹಾ ಸಾಕದ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ.
हे हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ? गलाव से पानी आ गया।
ಬಿಟ್ಟರ ಜಾತಿಯ ಮಗನಲ್ಲ, ನಾ ತಿಳಿದಂಗ ಹಗರಿಲ್ಲ. ನಿಮ್ಮ ಪಾದಾನಲ್ಲ, ಯಾರಂಜಿಕ್ಕಿ ನನಗಿಲ್ಲ.
ನಡುವೂರಾಗ ಕಡದರೆ ಕಡಲಿ ತರತಿನ ಬಿಡುದಿಲ್ಲ, ಬಿಟ್ಟರ ಜಾತಿಯ ಮಗನಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾದನಲ್ಲ, ಯಾರಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತೀನಿ ತಡಿ ತಡಿ ಬಾರ ನನ್ನ ಇಲ್ದಿಂದ, ಗೆಳತಿ ನೋಡು ನಮೋನಿಂದ, ಸಜ್ಜಾಗಿ ನಿಂತಿನಿ ನಾಯಿಂದ, ಏನಾಗತೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ. ನಡುವೂರಾಗ ಕಡದರ ಕಡಲಿ ತರ್ತೀನಿ ಬಿಡುದಿಲ್ಲ. ಊರಿಗೂರ ಬೆನ್ನ ಹತ್ತಿದರ ತಿರುಗಿ ನೋಡದಾಕಿ, ನನ್ನ ಮುದ್ದ ಮನಸ್ಸು ನೋಡಿ ಪ್ರೀತಿ ಮಾಡದಾಕಿ, ಜೋಡನ ಹೆಣ್ಣಲ ಹಾಕೊಂಡು ಗೆಳತಿ ಸಾಲಿಗೆ ಬರುವಾಕಿ, ಹೈಸ್ಕೂಲ ಚೂಡಿ ಹುಟ್ಟ ಹುಡುಗಿ ಚಂದಗ ಕಾಣುವಾಕಿ, ಯಾರದ ಕಣ್ಣ ಬಿದ್ದ ನಮ್ಮ ಪ್ರೀತಿ ಮ್ಯಾಲ, ಆಗದ ಮಂದಿ ನಮ್ಮ್ಯಾಲ ಗೆಳತಿ ಬಾಳ ಹಂಬಲ, ನನ್ನ ಬಾಳ ಹೇಳುವಾಗ ಆಗತಿ ಗೆಳತಿ ನೀ ಹೋದ ಮ್ಯಾಲ.
ಬರ್ರಿ ಬರ್ರಿ ಬರ್ರಿ, ನಿಮ್ಮ ಮನಿತನ ಕಬ್ಬಿನಾರ್ ಬಂದವ ತಂಪ.
ನಡುವೂರಾಗ ಕಡದರ ಕಡಲಿ ತರ್ತೀನಿ ಬಿಡುದಿಲ್ಲ. ಲಲ ಲಾ ಲಲ ಲಾ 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 ಲ ಲ ಲಾ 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 ಲ ಲ ಲಾ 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 ಲ ಲ ಲಾ ಲಾ.